ಕಲಘಟಗಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಒಂದು ದಿನದ ಸಂಶೋಧನಾ ವಿಧಾನ ಕುರಿತು ಸಾಮರ್ಥ್ಯ ವೃದ್ಧಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ವನ್ನು ಉದ್ಘಾಟಿಸಿ ಮತ್ತು ಕೋಶ್ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರೊಫೆಸರ್ ಶೌಕತ್ ಅಜೀಂ ಅವರು, ಯುವ ಸಮೂಹ ಸಂಶೋಧನೆಯ ಮನೋಭಾವನೆಯನ್ನು ರೂಢಿಸಿಕೊಳ್ಳಬೇಕು. ಅದಕ್ಕಾಗಿ ಗ್ರಾಮಗಳಲ್ಲಿ ಕ್ಷೇತ್ರಾಧ್ಯಯನ ಮಾಡಿ ಸಂಶೋಧನೆಗೆ ಅಗತ್ಯವಾದ ಹೊಸ ಕ್ಷೇತ್ರಗಳ ಅರಿವು ನಿಮಗಾಗುತ್ತದೆ ಎಂದರು. ಮಾನವ ಸಾಮಾಜಿಕ ಜೀವನ ಸದಾ ಪರಿವರ್ತನೆಗೆ ಒಳಪಡುತ್ತದೆ. ಪ್ರತಿ ಬದಲಾವಣೆಯು ಹಲವು ಕುತೂಹಲಕರ ಅಧ್ಯಯನಗಳಿಗೆ ದಾರಿ ಮಾಡಿಕೊಡುತ್ತದೆ. ಸಂಶೋಧನಾ ವಿನ್ಯಾಸ ಕುರಿತು ಮಾಹಿತಿ ನೀಡಿದರು. ಎರಡನೇ ಗೋಷ್ಠಿಯ ಸಂಪನ್ಮೂಲ ವ್ಯಕ್ತಿಗಳಾದ ಪ್ರೊಫೆಸರ್ ಭಾರ್ಗವ್ ರೇವಣ್ಕರ್ ಅವರು ಮಾತನಾಡಿ, ತಂತ್ರಜ್ಞಾನದ ಆವಿಷ್ಕಾರದಿಂದಾಗಿ ಇಂದು ಸಂಶೋಧನಾ ಕ್ಷೇತ್ರದಲ್ಲಿ ಅವಕಾಶಗಳ ಮಹಾಪೂರವನ್ನೇ ಸೃಷ್ಟಿಸಿದೆ. ಆದರೆ ನಾವು ಕನಿಷ್ಠ ಸಂಶೋಧನೆಯ ವಿಧಾನ ವಿಧಾನವನ್ನು ಅರಿಯಬೇಕು ಎಂದರು. ಪ್ರೊಫೆಸರ್ ಭಾರ್ಗವ್ ಅವರ ಮಾಹಿತಿ ಸಂಗ್ರಹಣೆ ಮತ್ತು ವರದಿ ಬರೆಯುವಿಕೆಯ ಕುರಿತು ವಿವರಿಸಿದರು. ಪ್ರಾಚಾರ್ಯರಾದ professor N M N M Sangamanavar ಅಧ್ಯಕ್ಷತೆಯನ್ನು ವಹಿಸಿದ್ದರು. Professor K S Patil, doctor M K Angadi, professor Saleh Belgaum, doctor Puttappachari, professor Manjunath Kuri, doctor Shashikala S pro Melinmani ಉಪಸ್ಥಿತರಿದ್ದರು. ಡಾಕ್ಟರ್ ಎನ್ ಎಸ್ ಕುಸ್ಗಲ್ ಹಾಗೂ ಪ್ರೊಫೆಸರ್ ದೀಪಾ ಎಂ ಮರಾಠಿ ಗೋಷ್ಠಿಗಳನ್ನು ನಡೆಸಿಕೊಟ್ಟರು. ಐಕ್ಯೂಎಸ್ಸಿ ಸಂಚಾಲಕರಾದ ಡಾಕ್ಟರ್ ಸಂತೋಷ್ ಎಸ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಎಂ ಜಗದೀಶ್ ವಂದಿಸಿದರು. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಗಳಾದರು.
ಡೀನ್ ಆಗಿ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ತಮ್ಮ
ಆ ಒಂದು ಸಂಶೋಧನಾತ್ಮಕವಾಗಿ ಒಂದು ಅಧ್ಯಯನದಲ್ಲಿ ಆಳ ಹಂತದವರೆಗೆ ಅಧ್ಯಯನವನ್ನ ಮಾಡುವುದೇ ಇವತ್ತು ಏನಾಗಿದೆ ಸಂಶೋಧನೆ ಅಂತ. ಹೀಗಾಗಿ ವಿದ್ಯಾರ್ಥಿಗಳೇ, ಇವತ್ತು ಏನೇನು ದೊಡ್ಡ ದೊಡ್ಡ ನಮ್ಮ ಎಮಿರೇಟ್ಸ್ ಅಂದ್ರೆ ದೊಡ್ಡ ದೊಡ್ಡ ಸ್ಕಾಲರ್ಗಳು, ದೊಡ್ಡ ದೊಡ್ಡ ಏನು ಪ್ರೊಫೆಸರ್.
ಅವರ ಸಂಶೋಧನಾ ಕ್ಷೇತ್ರದ ಅವರ ಅನುಭವಗಳು ಬಹಳ ಮುಖ್ಯವಾಗಿ ಅವರು ಒಂದು ಪ್ರಾಜೆಕ್ಟ್ ಅಲ್ಲಿ Neo Literacy Programme in Dakshina Kannada district, ಇದು ಹತ್ತೊಂಬತ್ತು ನೂರ ತೊಂಬತ್ತ ಐದರಿಂದ ತೊಂಬತ್ತಾರರ ಕಾಲಾವಧಿಯಲ್ಲಿ ಕೈಗೊಂಡಂತಹ ಒಂದು ಅಧ್ಯಯನ ಆಗಿದೆ. ಅದರಲ್ಲಿ ಅವರು ಸಂಶೋಧನಾ ಸಹಾಯಕರಾಗಿ ಅವರು ತಮ್ಮ ಮೊದಲ ಏನು ಸಂಶೋಧನಾ ಕ್ಷೇತ್ರದ ಅನುಭವವನ್ನು ಅಲ್ಲಿಂದ ಪ್ರಾರಂಭಿಸ್ತಾರೆ. ಮುಂದೆ ರಿಸರ್ಚ್ ಅಸಿಸ್ಟೆಂಟ್ ಆಗಿ Impact of de-addiction programme on family ಏನು ಆ, ಇದು.